ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಪ್ರಕಾಶ್. ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮಶ್ರೂಮ್ ಚಾಪೀಸ್, ಅಣಬೆ ಚಾಪೀಸ್ ಯಾವ ರೀತಿ ಮಾಡೋದು ಅಂತ ನಿಮಗೆ ತೋರಿಸ್ತೀವಿ. ನೋಡಿ, ಅಣಬೆ ಎಲ್ಲ ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀವಿ. ಮಶ್ರೂಮ್ ಚಾಪೀಸ್, ಕನ್ನಡದಲ್ಲಿ ಇದನ್ನು ಅಣಬೆ ಅಂತ ಕರೀತಾರೆ. ಮತ್ತು ಅದಕ್ಕೆ ಆಲೂಗಡ್ಡೆ ಮತ್ತು ಒಂದು ದಪ್ಪ ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಮೆಂತ್ಯ ಸೊಪ್ಪು, ಸ್ವಲ್ಪ ಅರಿಶಿನ, ಈ ಮೂರೂ ರುಬ್ಬಬೇಕು. ಮತ್ತು ಮಸಾಲೆಗೆ ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು 2 ಏಲಕ್ಕಿ, ಗಸಗಸೆ, ಹುರ್ಗಡ್ಲೆ ಮತ್ತು 3 ಟೊಮೊಟೊ. ಇಷ್ಟು ಮಸಾಲೆ ಐಟಮ್. ಇಷ್ಟನ್ನು ರುಬ್ಕೋಬೇಕು. ಇದನ್ನೆಲ್ಲ ರುಬ್ಕೊಂಡು ಯಾವ ರೀತಿ ಮಶ್ರೂಮ್ ಚಾಪೀಸ್ ಮಾಡೋದು ಅಂತ ನೋಡೋಣ. ಈಗ ರುಬ್ಬೋದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪ ಅಡುಗೆ ಅರಿಶಿಣ, ಇದನ್ನು ಸ್ವಲ್ಪ ರುಬ್ಬೋಣ. ಈಗ ಆಡಿಸಿದ್ದೀನಿ, ಒಂದು ಬೌಲ್ಗೆ ಹಾಕೊಳ್ಳೋಣ. ಈಗ ಮಸಾಲೆ ರುಬ್ಕೊಳ್ಳೋಣ. ಸೊಪ್ಪುಗಳು ಹಾಕ್ತಾಯಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಸ್ವಲ್ಪ ಕಾಯಿ, ಹುರ್ಗಡ್ಲೆ, ಗಸಗಸೆ ಮತ್ತು ಟೊಮೊಟೊ. ಈಗ ಮಸಾಲೆ ರುಬ್ಬಿದ್ದೀನಿ. ಈಗ ಮಶ್ರೂಮ್ ಚಾಪೀಸ್ ಮಾಡೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈಗ ಈರುಳ್ಳಿ, ಮೆಂತ್ಯ ಸೊಪ್ಪು ಮತ್ತು ಅರಿಶಿನ ಆಡಿಸ್ಕೊಂಡಿದ್ವಲ್ಲ, ಅದು ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ಈಗ ಮಶ್ರೂಮ್ ಹಾಕಬೇಕು. ಮಶ್ರೂಮು ನಿಧಾನಕ್ಕೆ ತಿರುಗಿಸ್ಬೇಕು, ಅದು ಸ್ಮೂತಾಗಿರೋದ್ರಿಂದ ಒಡ್ಕೊಬಿಡುತ್ತೆ. ಸ್ವಲ್ಪ ತಿರುಗಿಸ್ಬೇಕಷ್ಟೆ. ಮಶ್ರೂಮ್ ಎರಡು ಥರ ಸಿಗುತ್ತೆ. ಇದು ಹಣಬೆ ಥರ ಇರುತ್ತಲ್ಲ ನೋಡಿ, ಈ ಹಳ್ಳಿ ಕಡೆ ಬೆಳೆಯುತ್ತಲ್ಲ ನೋಡಿ, ಆ ಥರ ಮಶ್ರೂಮ್ ಇದು. ಚಿಕ್ಕ ಚಿಕ್ಕ ಮಶ್ರೂಮ್ ಇರುತ್ತಲ್ಲ, ಅದರಲ್ಲಿ ಸಾಂಬಾರು ಚೆನ್ನಾಗಾಗಲ್ಲ. ಅದರಲ್ಲಿ ಏನಿದ್ರು ಅದರಲ್ಲಿ ಮಶ್ರೂಮ್ ಬಿರಿಯಾನಿ ಮಾಡ್ತಾರಲ್ಲ, ಅದಕ್ಕೆ ಸರಿ. ಅದು ಮಶ್ರೂಮ್ ಚಾಪೀಸ್ಗೆಲ್ಲ ಇದೇ ಸರಿ, ಚೆನ್ನಾಗಿರುತ್ತೆ ಇದು. ಜಾಸ್ತಿ ತಿರ್ಗ್ಸೋಕೆ ಹೋಗ್ಬಾರ್ದು, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ತಿರುಗಿಸ್ಬೇಕು. ಈಗ ಕಟ್ ಮಾಡ್ಕೊಂಡಿದ್ವಲ್ಲ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್, ಅದನ್ನು ಹಾಕಬೇಕು.
ಇದು ಅಣಬೆ ಬೇಯ್ತಾ ಬೇಯ್ತಾ ಸ್ವಲ್ಪ ಸ್ವಲ್ಪ ನೀರು ಬಿಡುತ್ತೆ, ಅದು ಸ್ವಲ್ಪ ಚೆನ್ನಾಗಿ ಅದೇ ರೀತಿ ಬೇಯಿಸ್ಬೇಕು. ಈಗ ರುಬ್ಬಿದ್ವಲ್ಲ ಆ ಮಸಾಲೆ ಹಾಕೊಳ್ಳೋಣ. ಈಗ ಎಷ್ಟು ನೀರು ಬೇಕು ಅಷ್ಟು ಸೇರಿಸ್ಬೇಕು ಈಗ ಇದಕ್ಕೆ. ಎಷ್ಟು ನೀರು ಬೇಕು ಅಷ್ಟು ನೀರು ಸೇರಿಸ್ಬೇಕು. ನಿಮಗೆ ಗಟ್ಟಿಗೆ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕಬೇಕು, ಇಲ್ಲ ಸ್ವಲ್ಪ ಸಾಂಬಾರು ಥರ ಬೇಕು ನಮಗೆ ಅಂತಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕೋಬೇಕು. ಅಣಬೆನೇ ನೀರು ಬಿಡುತ್ತೆ, ನಾವು ಚಾಪೀಸ್ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಗೆ ಇರಲಿ ಅಂತ ಸ್ವಲ್ಪ ಹಾಕ್ತಾಯಿದ್ದೀನಿ ನೀರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈಗ ಸ್ವಲ್ಪ ಇದು ಕುದಿ ಬರಬೇಕು, ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕಿದು ಒಂದು 10 ನಿಮಿಷ. ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಒಂದು 5 ನಿಮಿಷ ಇದೇ ರೀತಿ ಕುದಿಬೇಕು. ಇದ್ರ ಕಾಂಬಿನೇಷನ್ ಗೀ ರೈಸ್ ಸೂಪರಾಗಿರುತ್ತೆ. ಆಲ್ರೆಡಿ ಮಾಡಿದ್ದೀವಿ ಗೀ ರೈಸು. ಈಗ ಮಶ್ರೂಮ್ ಚಾಪೀಸ್ ಮಾಡ್ತಾ ಇದ್ದೀವಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಬೇಕಿದು.
ಈಗ ಹಣಬೆ ಚಾಪೀಸ್ ರೆಡಿಯಾಗಿದೆ.